ಇವತ್ತಿನ ಸ್ಪೆಷಲ್ ರವೆಯಲ್ಲಿ ಮಾಡುವಂಥ ಒಂದು ಅದ್ಭುತವಾದಂಥ ರೊಟ್ಟಿ. ಈ ರವೆ ರೊಟ್ಟಿ ಸ್ಪೆಷಲ್ ಏನು ಅಂದರೆ, ಇದನ್ನ ಗರ್ಗರಿಯಾಗಾದರೂ ಮಾಡ್ಕೋಬಹುದು, ಇಲ್ಲ ಮೃದುವಾಗಾದರೂ ಮಾಡ್ಕೋಬಹುದು. ಬಿಸಿ ಬಿಸಿ ರೊಟ್ಟಿ ಜೊತೆ ಚಟ್ನಿ, ಚಟ್ನಿ ಪುಡಿ, ತುಪ್ಪ ಎಕ್ಸಲೆಂಟ್ ಆಗಿರುತ್ತೆ. ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ. ನಾನು ರವೆ ರೊಟ್ಟಿ ಆಗಿರೋದ್ರಿಂದ ನಾನಿಲ್ಲಿ ಚಿರೋಟಿ ರವೆನ ತೊಗೊಂಡಿದ್ದೀನಿ. ಈ ಕಪ್ಪಿನಲ್ಲಿ 2 ಕಪ್ಪಿನಷ್ಟು ಚಿರೋಟಿ ರವೆ ತೊಗೊಳ್ತಾ ಇದ್ದೀನಿ. ಚಿರೋಟಿ ರವೆ ಇಲ್ಲ ಅಂದರೆ ಮಾಮೂಲಿ ಮೀಡಿಯಮ್ ರವೆನೇ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಲೈಟಾಗಿ ಪೌಡರ್ ಮಾಡಿಕೊಂಡು ಈ ರೀತಿ ಸೇರಿಸ್ಕೋಬೋದು. ಬೌಲಿಗೆ 2 ಕಪ್ಪಿನಷ್ಟು ಚಿರೋಟಿ ರವೆ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ರವೆ ಮತ್ತು ಉಪ್ಪು ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ನಾವು ಮೊಸರನ್ನ ಸೇರಿಸ್ಬೇಕಾಗುತ್ತೆ. ಯಾವ ಕಪ್ಪಿನಲ್ಲಿ ರವೆ ತೊಗೊಂಡಿದ್ನೋ ಅದೇ ಕಪ್ಪಿನಲ್ಲಿ 1 ಕಪ್ಪಿನಷ್ಟು ಗಟ್ಟಿ ಮೊಸರನ್ನ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಮೊಸರು ಹಾಕೋದ್ರಿಂದ ರವೆ ರೊಟ್ಟಿ ಒಳ್ಳೆ ರುಚಿ ಕೊಡುತ್ತೆ. ನಿಮಗೆ ಸ್ವಲ್ಪ ಹುಳಿ ಹುಳಿ ಫ್ಲೇವರ್ ಬೇಕು ಅಂದರೆ ಹುಳಿ ಮೊಸರು ಸೇರಿಸ್ಬೋದು, ಬೇಡ ಅಂತ ಅಂದರೆ ಸ್ವಲ್ಪ ಸಿಹಿ ಮೊಸರು ಸೇರಿಸ್ಬೇಕಾಗುತ್ತೆ. ಈಗ 1 ಕಪ್ಪಿನಷ್ಟು ಮೊಸರು ಹಾಕಿದ ಮೇಲೆ ಇನ್ನೂ ಗಟ್ಟಿ ಇರೋದ್ರಿಂದ ಮತ್ತೆ ಅರ್ಧ ಕಪ್ಪಿನಷ್ಟು ಗಟ್ಟಿ ಮೊಸರನ್ನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಈಗ ನೋಡಿದ್ರೆ 2 ಕಪ್ಪಿನಷ್ಟು ರವೆಗೆ, ಚಿರೋಟಿ ರವೆಗೆ 1.5 ಕಪ್ಪಿನಷ್ಟು ಮೊಸರು ಹಾಕಿ ಈ ರೀತಿ ಕಲಸಿಟ್ಕೊಂಡಿದ್ದೀನಿ. ಸ್ವಲ್ಪ ತೆಳ್ಳಗೆ ಇದೆ. ಈಗ ಇದನ್ನು ನಾವೇನು ಮಾಡಬೇಕಾಗುತ್ತೆ ಅಂದರೆ ಒಂದು 10ರಿಂದ 15 ನಿಮಿಷ ನೆನೆಯೋಕ್ಕೆ ಬಿಡಬೇಕಾಗುತ್ತೆ. ಆಗ ರವೆ ಚೆನ್ನಾಗಿ ಮೊಸರನ್ನ ಹೀರ್ಕೊಂಡು ಸ್ವಲ್ಪ ಗಟ್ಟಿಯಾಗುತ್ತೆ, ರುಚಿನೂ ಚೆನ್ನಾಗಿರುತ್ತೆ, ರೊಟ್ಟಿ ತಟ್ಟೋದಕ್ಕೂ ಸಹ ಅದ್ಭುತವಾಗಿರುತ್ತೆ. ಇದನ್ನು ಮುಚ್ಚಿಟ್ಬಿಟ್ಟು ಒಂದು 10ರಿಂದ 15 ನಿಮಿಷ ಹಾಗೆ ಇಡೋಣ. 10ರಿಂದ 15 ನಿಮಿಷ ಚೆನ್ನಾಗಿ ನೆಂದ ಮೇಲೆ ಈಗ ನೋಡಿದರೆ ರವೆ ಸ್ವಲ್ಪ ಮಟ್ಟಿಗೆ ದಪ್ಪಗಾಗಿದೆ. ಅಂದರೆ ಮೊಸರನ್ನೆಲ್ಲ ಹೀರ್ಕೊಂಡು ಚೆನ್ನಾಗಿ ಕುಡಿದುಬಿಟ್ಟು ಈಗ ಸ್ವಲ್ಪ ಗಟ್ಟಿಗೆ ಆಗಿದೆ. ಈ ಸಮಯದಲ್ಲಿ ನಾವು ಇದಕ್ಕೆ ಮತ್ತೆ ಸಾಮಗ್ರಿಗಳನ್ನ ಸೇರಿಸಬೇಕಾಗುತ್ತೆ. ಒಂದು ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು, ಹಾಗೆಯೇ ಹಸಿ ಮೆಣಸಿನ್ಕಾಯಿನೂ ಸಹ ಸಣ್ಣದಾಗಿ ಕಟ್ ಮಾಡಿಕೊಂಡು ಸೇರಿಸ್ಕೊಳ್ತಾ ಇದ್ದೀನಿ. ಜೊತೆಗೆ 1.5 ಟೇಬಲ್ ಸ್ಪೂನಷ್ಟು ಎಳ್ಳು, 1 ಟೇಬಲ್ ಸ್ಪೂನಷ್ಟು ಜೀರಿಗೆ, ಜೊತೆಗೆ ಒಂದು ಸಣ್ಣ ಕ್ಯಾರೆಟನ್ನು ತುರ್ಕೊಂಡು ಸಹ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀವು ನೆಕ್ಸ್ಟ್ ಕಾಯಿ ತುರಿನಾದರೂ ಸೇರಿಸ್ಬೋದು, ಇಲ್ಲ ಅಂದರೆ ಕಾಯಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಈ ರೀತಿ 2ರಿಂದ 3 ಟೇಬಲ್ ಸ್ಪೂನಷ್ಟು ಸೇರಿಸಿದ್ರೆ ರೊಟ್ಟಿ ಮಾಡಿದಾಗಂತೂ ಎಕ್ಸಲೆಂಟ್ ಆಗಿರುತ್ತೆ. ಕಾಯಿ ತುರಿ ಹಾಕಿದರೆ ಏನಾಗುತ್ತೆ ಅಂದರೆ ರೊಟ್ಟಿ ಸ್ವಲ್ಪ ಸಾಫ್ಟಾಗಿ ಬರೋ ಚಾನ್ಸಸ್ ಜಾಸ್ತಿ ಆಗುತ್ತೆ. ಈ ರೀತಿ ಪೀಸಸ್ನ ಹಾಕಿದರೆ ತಿನ್ನಬೇಕಾದ್ರೆ ಮಧ್ಯೆ ಮಧ್ಯೆ ಕಾಯಿ ಪೀಸಸ್ಸು ಎಕ್ಸ್ಟ್ರಾ ಫ್ಲೇವರನ್ನು ಕೊಡುತ್ತೆ. ಹಾಗೆಯೇ ಇಲ್ಲಿ ನಾನು ಸ್ವಲ್ಪ ಕೊತ್ತಂಬರಿ ಎಲ್ಲನೂ ಸೇರಿಸ್ತಾ ಇದ್ದೀನಿ. ಎಲ್ಲ ಸಾಮಗ್ರಿಗಳನ್ನ ಹಾಕಿದ ಮೇಲೆ ಈಗ ಕೈನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಉಪ್ಪನ್ನು ರವೆ ಜೊತೆನೇ ಮುಂಚೆನೇ ಸೇರಿಸ್ತೀನಿ, ಉಪ್ಪನ್ನು ನಾನೀಗ ಸೇರಿಸ್ತಾ ಇಲ್ಲ. ಉಪ್ಪಿನ ಅಂಶ ಕಮ್ಮಿ ಇದೆ ಅಂದರೆ ಈ ಸಮಯದಲ್ಲೂ ಸಹ ನೀವು ಉಪ್ಪನ್ನು ಅಡ್ಜಸ್ಟ್ ಮಾಡ್ಕೋಬಹುದು. ನಾನಿವತ್ತು ಸೊಪ್ಪು, ಕ್ಯಾರೆಟು, ಕಾಯಿ ಪೀಸಸ್ನೆಲ್ಲ ಹಾಕಿದ್ದೀನಿ. ಬೇಕು ಅಂದರೆ ನೀವು ಸಬ್ಸಿಗೆ ಸೊಪ್ಪನ್ನು ಹಾಕ್ಬೋದು, ಮೆಂತ್ಯ ಸೊಪ್ಪನ್ನು ಹಾಕ್ಬೋದು, ಏನು ಇಷ್ಟನೋ ಅದನ್ನೆಲ್ಲ ಹಾಕ್ಕೊಂಡು ಮಸಾಲೆ ರವೆ ರೊಟ್ಟಿನ ಆರಾಮವಾಗಿ ಮನೆಯಲ್ಲಿ ಸುಲಭವಾಗಿ ಮಾಡ್ಕೋಬಹುದು. ಈಗ ಈರುಳ್ಳಿ ಎಲ್ಲ ಹಾಕಿದ ಮೇಲೆ ಇದನ್ನ ಜಾಸ್ತಿ ಹೊತ್ತು ಬಿಡಬಾರ್ದು. ಈರುಳ್ಳಿ ಹಾಕಿದ ಮೇಲೆ ಮತ್ತೆ ನೀರು ಬಿಡೋದಕ್ಕೆ ಶುರುವಾಗುತ್ತೆ. ಒಂದು ಸಾರಿ ಚೆನ್ನಾಗಿ ಮಿಕ್ಸ್ ಆಗಿದೆ ಅಂದ ತಕ್ಷಣ ರೊಟ್ಟಿ ಥರ ತಟ್ಟಿಬಿಟ್ಟು ಇದನ್ನು ಬೇಯಿಸಿದರೆ ಎಕ್ಸಲೆಂಟ್ ಆಗಿರುತ್ತೆ.
ಈಗ ನೋಡಿದರೆ ಪರ್ಫೆಕ್ಟ್ ಹದದಲ್ಲಿ ಈ ರವೆ ರೊಟ್ಟಿ ಹಿಟ್ಟು ರೆಡಿಯಾಗಿದೆ. ರವೆನ ಮೊದಲು ನೆನೆಸ್ಬಿಟ್ಟು ಆಮೇಲೆ ಈರುಳ್ಳಿ ಮತ್ತು ಸಾಮಗ್ರಿಗಳನ್ನ ಹಾಕಿದರೆ ರೊಟ್ಟಿ ಮಾಡಿದಾಗ ತುಂಬಾ ರುಚಿಯಾಗಿ ಬರುತ್ತೆ, ತಟ್ಟೋದಕ್ಕೂ ಸಹ ತುಂಬ ಅನುಕೂಲಕರವಾಗಿರುತ್ತೆ. ಇವತ್ತು ರೊಟ್ಟಿ ತಟ್ಟೋದಕ್ಕೆ ನಾನಿಲ್ಲಿ ಆಡಿ ಎಕೋ ಬೇಕನ್ನ ತಗೊಳ್ತಾ ಇದ್ದೀನಿ. ತುಂಬಾ ಸುಲಭವಾಗಿ ಎಷ್ಟು ತೆಳ್ಳಗೆ ಬೇಕಾದರೂ ರವೆ ರೊಟ್ಟಿನ ಇದ್ರ ಮೇಲೆ ತಟ್ಟಬಹುದು. ರವೆ ರೊಟ್ಟಿ ಏನು, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಎಲ್ಲದಕ್ಕೂ ಇದನ್ನು ಉಪಯೋಗಿಸ್ಕೋಬಹುದು. ಅಡುಗೆ ಸಾಧನದಲ್ಲಿ ಎಲ್ಲ ರೆಸಿಪಿಗಳಿದೆ, ಅದನ್ನೆಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ, ಮಿಸ್ ಮಾಡ್ದೇ ಎಲ್ಲ ನೋಡ್ಕೊಂಡು ಬನ್ನಿ. ಈಗ ಆಡಿ ಎಕೋ ಬೇಕ್ ಮೇಲೆ ಒಂದು 2ರಿಂದ 3 ಡ್ರಾಪಷ್ಟು ಎಣ್ಣೆ ಹಾಕಿ ಚೆನ್ನಾಗಿ ಸ್ಪ್ರೆಡ್ ಮಾಡಿ ಅದ್ರ ಮೇಲೆ ನಾವು ರೆಡಿ ಮಾಡ್ಕೊಂಡಂಥ ರವೆ ರೊಟ್ಟಿಯ ಹಿಟ್ಟನ್ನು ಹಾಕಿ ಬೆರಳಿಗೆ ಎಣ್ಣೆನೋ ಅಥವಾ ನೀರನ್ನೋ ಮಾಡಿಕೊಂಡು ಈ ರೀತಿ ಗುಂಡಾಗಿ ನಾವು ತಟ್ಕೋಬೇಕಾಗತ್ತೆ. ಆಡಿ ಎಕೋಬೇಕ್ ತೊಗೊಂಡಿರೋದ್ರಿಂದ ಈ ರೊಟ್ಟಿನ ಎಷ್ಟು ತೆಳ್ಳಗೆ ಬೇಕಾದ್ರೂ ತಟ್ಬೋದು, ಏನೂ ಆಗಲ್ಲ, ಬೇಯಿಸೋದು ಅಷ್ಟು ಸುಲಭವಾಗಿರುತ್ತೆ. ಈಗ ರವೆ ರೊಟ್ಟಿನ ರೌಂಡಾಗಿ ತಟ್ಟಿ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ನಾವೇನು ಮಾಡಬೇಕಾಗತ್ತೆ ಅಂತಂದರೆ ಬಿಸಿ ಕಾವಲಿ ಮೇಲೆ ಇದನ್ನು ಉಲ್ಟಾ ಹಾಕಬೇಕಾಗತ್ತೆ. ಕಾವಲಿ ಮೇಲೆ ರೊಟ್ಟಿ ಹಾಕೋಕ್ಕಿಂತ ಮುಂಚೆ 3ರಿಂದ 4 ಡ್ರಾಪಷ್ಟು ಎಣ್ಣೆ ಹಾಕಿ ಚೆನ್ನಾಗಿ ಸವರಿದರೆ ರೊಟ್ಟಿ ತುಂಬಾ ರುಚಿಯಾಗಿ ಬರುತ್ತೆ. ರೊಟ್ಟಿನ ತಟ್ಟೋದ್ರ ಜೊತೆ ಹೇಗೆ ಬೇಯಿಸ್ತೀವಿ, ಯಾವ ಫ್ಲೇಮಲ್ಲಿ ಬೇಯಿಸ್ತೀವಿ ಅದು ತುಂಬಾ ಮುಖ್ಯ. ಈಗ ಫ್ಲೇಮ್ನ ಹೈಯಲ್ಲಿ ಇಟ್ಕೊಂಡು ನಾವು ತೊಗೊಂಡಿರೋಂತಹ ರೊಟ್ಟಿನ ಈ ಥರ ಉಲ್ಟಾ ಹಾಕಿ ಒಂದು 30 ಸೆಕೆಂಡ್ ಆದಮೇಲೆ ಈ ರೀತಿ ಎಕೋ ಬೇಕನ್ನ ಮೇಲೆ ಇದ್ದರೆ ಪರ್ಫೆಕ್ಟ್ ಆಗಿರುತ್ತೆ. ಇವಾಗ ಫ್ಲೇಮ್ನ ಮೀಡಿಯಮಲ್ಲಿ ಇಟ್ಕೊಂಡು ರೊಟ್ಟಿನ ಬೇಯಿಸ್ಬೇಕಾಗತ್ತೆ. ಸ್ವಲ್ಪ ಎಣ್ಣೆನೋ ತುಪ್ಪನೋ ಹಾಕಿಬಿಟ್ಟು ಮುಚ್ಚಿಬಿಟ್ಟು ಈ ರೀತಿ ಎರಡೂ ಬದಿನಲ್ಲೂ ಚೆನ್ನಾಗಿ ಬೇಯಿಸಬೇಕಾಗುತ್ತೆ ಮೀಡಿಯಮ್ ಫ್ಲೇಮಲ್ಲಿ. ಇದು ರವೆ ರೊಟ್ಟಿ ಆಗಿರೋದ್ರಿಂದ ಮುಖ್ಯವಾಗಿ ಇದನ್ನ ಮೀಡಿಯಮ್ ಫ್ಲೇಮ್ನಲ್ಲೇ ಬೇಯಿಸಬೇಕಾಗತ್ತೆ. ಈಗ 1 ನಿಮಿಷ ಆದಮೇಲೆ ಈ ರೊಟ್ಟಿನ ಮೆದುವಾಗಿ ನಾವು ಉಲ್ಟಾ ಹಾಕಬೇಕಾಗತ್ತೆ. ರವೆ ರೊಟ್ಟಿ ಆಗಿರೋದ್ರಿಂದ ಎಷ್ಟು ಚೆನ್ನಾಗಿ ಬೇಯಿಸ್ತೀವೋ ಅಷ್ಟು ರುಚಿಯಾಗಿ ಬರುತ್ತೆ. ನೀವು ನೋಡ್ತಿರ್ಬೋದು ತೆಂಗಿನಕಾಯಿ ಪೀಸಸ್ಸು ಸಹ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ರವೆ ರೊಟ್ಟಿ ಚೆನ್ನಾಗಿ ಬೆಂದಮೇಲೆ ತಿನ್ಬೇಕಾದ್ರೆ ತೆಂಗಿನಕಾಯಿ ಪೀಸಸ್ ಎಕ್ಸ್ಟ್ರಾ ಫ್ಲೇವರ್ ಕೊಡುತ್ತೆ. ತೆಂಗಿನಕಾಯಿ ತುರಿ ಹಾಕೋದ್ರ ಬದಲು ಈ ರೀತಿ ಪೀಸಸ್ ಆಗಿ ಹಾಕಿ ತುಂಬಾ ರುಚಿಯಾಗಿರುತ್ತೆ. ಎರಡೂ ಬದಿನೂ ಚೆನ್ನಾಗಿ ಬೇಯಿಸಬೇಕಾಗುತ್ತೆ ಮೀಡಿಯಮ್ ಫ್ಲೇಮ್ನಲ್ಲೇ. ಈಗ ನೋಡಿದರೆ ಆ ಕಲರ್ ಚೇಂಜ್ ಆದಮೇಲೆ ಈಗ ರವೆ ರೊಟ್ಟಿ ಪರ್ಫೆಕ್ಟಾಗಿ ಬೆಂದಿದೆ. ಇದನ್ನು ಪರ್ಫೆಕ್ಟಾಗಿ ಬೆಂದಿದೆ. ಇದನ್ನು ನೀವು ತೆಳ್ಳಗೆ ತಟ್ಬಿಟ್ಟು ಲೋ ಫ್ಲೇಮಲ್ಲಿ ಬೇಯಿಸಿದ್ರೆ ಗರ್ಗರಿಯಾಗಿ ಬರುತ್ತೆ. ಈ ರೀತಿ ಸ್ವಲ್ಪ ಮಂದಕ್ಕೆ ತೊಟ್ಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸಿದ್ರೆ ಸಾಫ್ಟಾಗಿ ರುಚಿಯಾಗಿ ಬರುತ್ತೆ. ಇವತ್ತು ರವೆ ರೊಟ್ಟಿಗೆ ಚಟ್ನಿ ಪುಡಿ, ಚಟ್ನಿ ಎರಡನ್ನೂ ಮಾಡಿದ್ದೀನಿ. ಅದ್ಭುತವಾದಂಥ ಕಾಂಬಿನೇಷನ್ನು, ಎಕ್ಸಲೆಂಟ್ ಆಗಿರುತ್ತೆ. ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ. ಈ ಚಟ್ನಿ ಪುಡಿ ರೆಸಿಪಿನೂ ಅಡುಗೆ ಸಾಧನದಲ್ಲಿದೆ, ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ, ಮಿಸ್ ಮಾಡ್ದೇ ದಯವಿಟ್ಟು ನೋಡಿ. ಇವತ್ತಿನ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೊಂದು ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ಭೇಟಿ ಆಗ್ತೀನಿ. ಎಲ್ಲರಿಗೂ thank you, bye bye, see you.